ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿದ 8 ವರ್ಷದ ಪೋರ. ಕೆ ಆರ್ ಪೇಟೆ ಪಾಂಡವಪುರ ತಾಲೂಕಿನ ಚಾಗಶೆಟ್ಟಹಳ್ಳಿ ಗ್ರಾಮದ ಸುಮಂತ್ ಶೋಭಾ ಸುಮಂತ್ ದಂಪತಿಗಳ ಪ್ರೀತಿಯ ಸುಪುತ್ರ ಪುಟ್ಟ ಬಾಲಕ ಚಿರಾಗ್ ಎಸ್. ಇದೇ ತಿಂಗಳು 25ರಂದು ಕರ್ನಾಟಕದ ಹೆಸರಾಂತ ಕಲಾ ನವೀನ್ ಫಿಲ್ಮ್ ಅಕಾಡೆಮಿ ಅವರು ಆಯೋಜಿಸಲಾಗಿದ್ದ ಟಾಪ್ ಮಾಡೆಲ್ ಆಫ್ ಇಂಡಿಯಾ 2025-26ನೇ ವರ್ಷದ ಮಾಡೆಲಿಂಗ್ ಶೋ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಮಿಲ್ಲರ್ಸ್ ರೋಡ್ ಡಾ. ಬಿ ಆರ್ ಅಂಬೇಡ್ಕರ್ ಭವನ ಬೆಂಗಳೂರಿನಲ್ಲಿ ಯಶಸ್ವಿಗೊಂಡಿದೆ. ಇದೇ ಶೋನಲ್ಲಿ ಕೆ ಆರ್ ಪೇಟೆ ತಾಲೂಕಿನ ಪಕ್ಕದ ಪಾಂಡವಪುರ ತಾಲೂಕಿನ ಚಾಗಶೆಟ್ಟಹಳ್ಳಿ ಗ್ರಾಮದ ಸುಮಂತ್ ಹಾಗೂ ಶೋಭಾ ಸುಮಂತ್ ದಂಪತಿಗಳ ಸುಪುತ್ರ ಚಿರಾಗ್ ಎಸ್ ಎಂಬ ಎರಡನೇ ತರಗತಿಯಲ್ಲಿ ಓದುತ್ತಿರುವ ಬಾಲಕ ಎಂಡವರ್ ಅಕಾಡೆಮಿ ಜಿಗಣಿ ಬೆಂಗಳೂರು ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಶೋನಲ್ಲಿ ಭಾಗವಹಿಸಿ ವಿಜೇತರಾಗಿ ಮೊದಲನೇ ಸ್ಥಾನ ಪಡೆದುಕೊಂಡಿದ್ದಾರೆ ಹಾಗೂ ಬೆಸ್ಟ್ ಟ್ಯಾಲೆಂಟ್ ಅವಾರ್ಡ್ ಮತ್ತು ಬೆಸ್ಟ್ ಪಾಪ್ಯುಲರ್ ಫೇಸ್ ಅವಾರ್ಡ್ಗಳನ್ನು ಪಡೆದುಕೊಂಡಿದ್ದಾರೆ. ಇದೇ ರೀತಿ ಚಿರಾಗ್ ಮುಂದಿನ ದಿನಗಳಲ್ಲಿ ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಬೆಳೆಯಲಿ, ಭಗವಂತನ ಆಶೀರ್ವಾದ ಸದಾ ಚಿರಾಗ್ ಮೇಲಿರಲಿ, ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೆದು ಮಂಡ್ಯ ಜಿಲ್ಲೆಗೆ ಕೀರ್ತಿ ತರಲಿ ಎಂಬುದು ಎಲ್ಲರ ಆಶಯವಾಗಿದೆ. ಈ ಕಾರ್ಯಕ್ರಮಕ್ಕೆ ನಟ ಮನೋರಂಜನ್ ರವಿಚಂದ್ರನ್, ಶ್ರೀನಗರ ಕಿಟ್ಟಿ, ಬಿಗ್ ಬಾಸ್ ಖ್ಯಾತಿಯ ಸತೀಶ್, ಅಮೃತಾಂಜನ್ ಚಿತ್ರದ ನಟ ನಟಿ, ಸೀಟ್ ಎಡ್ಜ್ ಚಿತ್ರದ ನಾಯಕ ಸಿದ್ದು, ಹಲವಾರು ಚಲನಚಿತ್ರ ನಾಯಕ ನಾಯಕಿ ಹಾಗೂ ಹಲವಾರು ಗಣ್ಯರು ಹಾಜರಾಗಿದ್ದರು. ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮಕ್ಕೆ ಶುಭ ಕೋರಿದರು.